Hi friends, very good evening. Time ಬಂದು 6:30. ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back my YouTube channel Swetha Adugey Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಎಲ್ಲೋಗ್ತಾ ಇದ್ದೀನಿ, ಏನು ಎತ್ತ ಪ್ರತಿಯೊಂದು ವೀಡಿಯೋ ತೋರಿಸ್ತೀನಿ. So once again welcome back. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದೊಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ರೆಕಮೆಂಡ್ ಮಾಡಿ, ಸ್ವಲ್ಪ ವ್ಯೂಸ್ ಕೊಡಿ ಅಷ್ಟೇ ಕೇಳ್ಕೊಳ್ಳೋದು. ನಿಮ್ಮ ಮನೆ ಮಗಳ ಶ್ವೇತಾ. ಇದು ಒಂದು ವೈಟ್ ಕಲರ್ ಅನಾರ್ಕಲಿ ಗೌನ್ ಹಾಕ್ಕೊಂಡಿದ್ದೀನಿ. ತುಂಬ ಟ್ರಾನ್ಸ್ಪರೆಂಟ್ ಇದೆ ಆ್ಯಕ್ಚುಲಿ. ಆನ್ಲೈನಲ್ಲಿ ಶಾಪ್ ಮಾಡಿದಂಥದ್ದು ಮೀಶೋನಲ್ಲಿ. ಬಟ್ ನಂಗೆ ಅದೇನೋ ಎಷ್ಟು ಇಷ್ಟ ಆಗಲಿಲ್ಲ. ಇದೇ ಫಸ್ಟ್ ಟೈಮ್ ಹಾಕೋತಾ ಇರೋದು. 3/4 ಸ್ಲೀವ್ಸ್ ಇದೆ. ಬಟ್ 250 ಲೋ ಬಜೆಟ್ ಅಂದ್ಕೊಂಡು ಬುಕ್ ಮಾಡಿದೆ. ಬಟ್ ತುಂಬ ತೆಳು ಇದೆ ಬಟ್ಟೆ, ತುಂಬ ಟ್ರಾನ್ಸ್ಪರೆಂಟ್ ಇದೆ. ವೇಲ್ ಅಂತೂ ಬೇಕೇ ಬೇಕು. ಸೊ ಸಿಂಪಲ್ಲಾಗಲ್ವ ಹೊರಗಡೆ ಹೋಗ್ತಾ ಇರೋದು, ಹಾಗಾಗಿ ಸಿಂಪಲ್ಲಾಗಿ ಹಾಕ್ಕೊಂಡೆ. ಒನ್ಸ್ ಅಗೇನ್ welcome back. ಈಗ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಲ್ಲೆಲ್ಲಿ ಹೋಗ್ತಾ ಇದ್ದೀನಿ, ಏನು ಎತ್ತ ಪ್ರತಿಯೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಕೊನೆ ತನಕ ವಿಡಿಯೋ ನೋಡಿ, ಸ್ಟೇ ಟ್ಯೂನ್. ಇದು ಮಧ್ಯಾಹ್ನ ಆಫ್ಟರ್ನೂನ್. ನನ್ನ ಮಗಳಿಗೆ ಎಕ್ಸಾಮ್ ಮುಗ್ದಿದ್ದು ಖುಷಿಗೆ ಅವಳು ಫುಲ್ಲು ಚಾಕ್ಲೇಟ್ ಮಯ ಮಾಡಿದ್ದಾಳೆ. ಫುಲ್ಲು ಅವ್ರ ಪಪ್ಪನ ಹತ್ರ ದುಡ್ಡು ಇಸ್ಕೊಂಡೋಗಿ ಯಾವ್ಯಾವ ಚಾಕ್ಲೇಟ್ ಬೇಕು ಏನು ಎತ್ತ ಎಲ್ಲ ತೊಗೊಂಬಂದು ನಿನ್ಗೆ ಯಾವ್ದು ಬೇಕು ಮಮ್ಮಿ, ನಿನ್ಗೆ ಯಾವ್ದು ಬೇಕು ಅಂತ ತೋರಿಸ್ತಾ ಇದ್ದಾಳೆ. ಬಟ್ ನನಗಂತೂ ಒಂದು ಕೊಡಲಿಲ್ಲ ತಿನ್ನೋಕ್ಕೆ. ಯಾಕಂದರೆ ಈಗ ಅವಳಿಗೆ ಸಮ್ಮರ್ ಹಾಲಿಡೇಸ್, ಬಟ್ ನನ್ನ ಮಗನಿಗಿನ್ನ ಎಕ್ಸಾಮ್ಸ್ ಮುಗ್ದಿಲ್ಲ. ಯಾಕಂದರೆ ಹೈಕೋರ್ಟಿಂದ ಇನ್ನೂ ಯಾವಾಗ ಎಕ್ಸಾಮ್ಸ್ ಅಂತ ಮೆಮೊ ಬಂದಿಲ್ಲ. ಸೊ ಹಾಗಾಗಿ ಹೀಗೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಗುರುಮಲ್ಲಪ್ಪ ಗಾಂಧಿ ಕೂಡ ಬಂದರು. ಸೊ ಅವ್ರ ಜೊತೆನೂ ಕೂಡ ಟೈಮ್ ಪಾಸ್ ಮಾಡಿಕೊಂಡು ಊಟ ಮಾಡಿಕೊಂಡು ಹೇಗಿತ್ತು ನೀವೇ ನೋಡಿ.
ಏನೋ ನಿನ್ನ ಮಾನ್ಯನೇ ಅವ್ರು ಕೇಳ್ತಾರೆ, ಅಯ್ಯೋ ಅಪ್ಪ ಹಿಂಗಾಯ್ತು ಬಂದು ಬಂದವರು ಹಿಂಗೆ ಏನು ಮಾಡೋದು, ಹಿಂಗೆ ಆಯ್ತಕ್ಕಪ್ಪ.
ಬಂದವರೆಲ್ಲ ಅಳ್ತಾಳೆ.
ಹತ್ತು ಹತ್ತು ಅರ್ಧ ಬ್ರೆಡ್ಡಲ್ಲಿ ಕಣ್ಣೀರೆಲ್ಲ ಹೋಯ್ತಿರ್ತದೆ, ನೀರಿನ ಅಂಶ ಕಡಿಮೆ ಆಯ್ತದೆ, ದಮ್ಮು ಶುರು ಬರ್ತದೆ, ಒಂದು ದಡಾರ್ ಅಂದ್ಬಿಡ್ತದೆ ಅಷ್ಟೇ. ಹಂಗೆ ಆಗ ಹಂಗೆ ಆಗೋದು.
ಅದೇ ಹೇಳಕ್ಕೆ ಇವನು 10 ಲಕ್ಷ ಹೊಂಟೋಯ್ತಾನೆ, 3 ಲಕ್ಷ ಅಂತ ಫೋನ್ ಮಾಡೋದು.
ಹಾಂ, ಅಯ್ಯೋ ಅಯ್ಯೋ ಕಥ ಬಡ್ಡಿ ಮಕ್ಕಳು.
15,000 ಕಟ್ಬಿಡಿ ಏನೋ.
ಅವ್ರನ್ನ ಮನೆಗೆ ಬಂದರೆ ಸಾಕು, ಏನೋ ಒಂಥರ ನಗಾಡ್ಕೊಂಡಿರ್ತಾರೆ ಸತೀಶು. ಟೈಮ್ ಹೆಂಗೆ ಪಾಸ್ ಆಯಿತು ಅಂತಲೇ ಗೊತ್ತಾಗೋದಿಲ್ಲ. ಸೊ ಅವ್ರು ಇವತ್ತು ನಮ್ಮ Puneeth sir, Appu sir birthday ಪ್ರಯುಕ್ತ ಜಾಕಿ ಫಿಲಿಮ್ನ ರೀ ರಿಲೀಸ್ ಮಾಡ್ತಾಯಿದ್ರು. ಸೊ ಮಾಡಿದ್ದಾರೆ ಆಲ್ರೆಡಿ, ಎಲ್ಲ ಕಡೆ ಹೌಸ್ಫುಲ್ಲಾಗಿ ಓಡ್ತಾ ಇದೆ ಕೂಡ. ಸೊ ನಾವು ಕೂಡ ಟಿಕೆಟ್ನ ಬುಕ್ ಮಾಡಿದ್ವಿ, ಫಿಲಿಮ್ ನೋಡ್ಕೊಂಬರೋಣ ಅಂತ ಹೇಳಿ. ಯಾಕಂದರೆ 1 ಮಂತಿಂದ ಎಕ್ಸಾಮ್ ಓದು ಬರೀ ಇದೇ ಟೆನ್ಷನ್, ಇದೇ ರೊಟೀನ್ ಆಗಿಬಿಟ್ಟಿತ್ತು. ಎಲ್ಲೂ ಹೊರಗಡೆನೂ ಕೂಡ ಹೋಗಿರಲಿಲ್ಲ. ಹಾಗಾಗಿ ಹೋಗಿ ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರೋಣ ಅಂತ. ಈಗ ಸ್ಟಡಿ ಹಾಲಿಡೇಸ್ ಕೂಡ ಕೊಟ್ಟಿದ್ದಾರೆ ಮಕ್ಕಳಿಗೆ.
ರಜಾ ಕೂಡ ಇದೆ. ಇನ್ನು ಗೌರ್ಮೆಂಟಿಂದ ಆರ್ಡ್ರ್ ಬರೋ ತನಕ ಸ್ಕೂಲೆಲ್ಲ ಸ್ಟಡಿ ಹಾಲಿಡೇಸ್ ಅಂತಲೇ ಡಿಕ್ಲೇರ್ ಮಾಡಿಬಿಟ್ಟಿದ್ದಾರೆ. ಎಕ್ಸಾಮ್ ಮಾಡ್ತಾರೆ, ಖಂಡಿತವಾಗ್ಲೂ ಬಿಡೋದಿಲ್ಲ. ಆದರೂ ಕೂಡ ಅಲ್ಲಿ ತನಕ ರಜಾ. ಸೊ ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿ ಮನೆ ಬಿಟ್ಟಾಗ 6:45 ಆಗಿತ್ತು. ಇವಾಗ ಬೇಗ ಕತ್ಲಾಗ್ಬಿಡುತ್ತೆ. ಸೊ ಆನ್ the way ಹೋಗೋವಾಗ ಸತೀಶ ಫ್ರೆಂಡ್ ಹೋಟೆಲ್ಗೆ ವಿಸಿಟ್ ಮಾಡೇ ಮಾಡ್ತಾರೆ. ಸುಧಾಕರ್ ಹೋಟೆಲ್ಗೆ ಹೋಗೋಣ ಅಂತ. ಆ ಗುರುಮಲಪ್ಪ ಇದ್ದರೆ ಒಂಥರ ಏನು ಯಾವಾಗಲೂ ಲವಲವಿಕೆಯಿಂದ ನಗಾಡ್ಕೊಂಡಿರ್ತಾರೆ ಸತೀಶು. ಅವ್ರಿಗೇನಂದರೆ ನಗಾಡೋಕೆ ಯಾರಾದರೂ ಒಬ್ಬರು ಇರಬೇಕು. ಹೊರಗಡೆ ಅಷ್ಟು ಜೋವಿಯಲ್ ಆಗಿರ್ತಾರೆ. ನೀವು ಅಂತೀರಾ ಸತೀಶಣ್ಣ ತುಂಬ ಸೈಲೆಂಟ್ ಅಂತ. Not at all, ಅವ್ರು ಹಂಗಿಲ್ವೇ ಇಲ್ಲ. ಬಟ್ ಫೋನ್ ಆನ್ ಮಾಡಿದ ತಕ್ಷಣ ಆ ರೀತಿ ಸೈಲೆಂಟ್ ಆಗಿರೋ ಥರ ಬಿಹೇವ್ ಮಾಡಿಬಿಡ್ತಾರೆ. ಸೊ ಫೈನಲಿ ನಾವು ಕೂಡ ಸತೀಶ್ ಫ್ರೆಂಡ್ ಹೋಟೆಲ್ ಸುಧಾಕರ್ ಸರಸ್ವತಿಪುರಂ ದೋಸೆ ಪಾಯಿಂಟ್ಗೆ ಬಂದ್ವಿ. ಅಲ್ಲಿ ಬಂದ ತಕ್ಷಣ ಅವ್ರು ಏನಾದರೂ ತಿನ್ನಿ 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 ಅಂತ ಹಿಂಸೆ ಮಾಡೇ ಮಾಡ್ತಾರೆ ನಮಗೆ. ನಾವು ಬೇಡ ಅಂದರೂ ಬಿಡೋದಿಲ್ಲ. ಅವ್ರಿಗೇನೋ ಒಂಥರ ಪ್ರೀತಿ ವಿಶ್ವಾಸ ನಮ್ಮನ್ನ ಕಂಡ್ರೆ. ನೀವು ತಿಂದ್ಬಿಟ್ಟೆ ಹೋಗಬೇಕು, ತಿಂದೇರ ಕಳ್ಸೋದೇ ಇಲ್ಲ ಅಂತ ಹಿಡ್ಕೊಂಬಿಟ್ರು.
ಅಕ್ಕ ನನ್ಗೆ ಅಂತ. ಅದಕ್ಕೆ ನೋಡು ಹೇಳು ಕರೆಕ್ಟಾಗಿ. ಎಷ್ಟ್ ಜನ ಮೆಸೇಜ್ ಮಾಡ್ತಾವ್ರ ನಂಗೆ. ನಿಜ ನಂದಿ ಅಕ್ಕ ಹುಡ್ಗ ಹೇಳಾಯ್ತ್ ನಾನು.
ಹೇಳಿ ಇರೋದ ನಿಮ್ಗೆ ಗೊತ್ತಲ್ಲ ಅಕ್ಕ.
ಏನ್ ಏಜು, ಆಸ್ತಿ ಎಷ್ಟೈತೆ, ಡೌರಿ ಕೊಡ್ಬೇಕು ನೀನ್ ಹುಡ್ಗಿಗೆ, ವಧು ದಕ್ಷಿಣೆ.
ಏನಂತ? ಎರಡು ಮನೆ ಇದೆ, 4 ಎಕರೆ ಹೊಲ ಇದೆ.
ಯಾವ ಊರು ಎಲ್ಲ ಹೇಳು.
ಚಾಮರಾಜನಗರ್.
ಹುಡ್ಗಿಗೆ ಏನ್ ಕೊಡ್ತೀಯ ಡೌರಿ?
ಏನ್ ಕೊಡೋದು?
ವಧು ದಕ್ಷಿಣೆ.
ವರದಕ್ಷಿಣೆ ನಾವೇ ಕೊಡ್ಬೇಕ?
ಈ ವರದಕ್ಷಿಣೆ ಅಲ್ಲ, ಅದು ವಧು ದಕ್ಷಿಣೆ.
ವಧು ದಕ್ಷಿಣೆ.
ಏನ್ ಕೊಡ್ತೀಯ ಹೇಳು ಬೇಗ ಬೇಗ. ಏನ್ ಕೊಡ್ತೀಯಾ ಹುಡ್ಗಿಗೆ?
ಇನ್ನೇನ್ ಕೊಡಕದ್ದು?
ಎಷ್ಟ್ ಚಿನ್ನ ಕೊಡ್ತೀಯಾ? ಎಷ್ಟ್ ಲಕ್ಷ ಸೀರೆ ತೆಕ್ಕೊಡ್ತೀಯಾ?
ಚಿನ್ನ ಅಂದ್ರೆ ಆಗಲ್ಲ ನಂಗ. ಅವ್ರ ಏನ್ ಕೊಡ್ತಾರ ಅದ್ರ
ಈಗ ಹುಡ್ಗನಿಗ್ ದುಡ್ಡು ತಗೊಂಡ್ ಮದ್ವೆ ಮಾಡಕ್ಕಲ್ಲ ಹೋಯ್ತು ಗುರುಮಲ್ಲಪ್ಪ. ಈಗ ಏನಿದ್ರು ಹುಡ್ಗಿಗ್ ದುಡ್ಡು ಕೊಟ್ಟು ಮದ್ವೆ ಮಾಡ್ಕೋಬೇಕು.
ಈಗ ನಾವೇ ಕೊಡ್ಬೇಕು.
ಬೇಡ ಅಣ್ಣ, ಬೇಡ.
ಮದುವೆ ನಾವೇ ಮಾಡ್ಬೇಕು.
ಅವ್ರ ಕರಿಯಾರೆ, ಅವ್ರು ಮಾತಾಡ್ತಾ ಕುತ್ಕೊಂಡ್ಬಿಡ್ತಾರೆ.
ಇಲ್ಲ ಇಲ್ಲ, ದೋಸೆ ದೋಸೆ ದೋಸೆ.
ಬೇಡ ಅಣ್ಣ, ದೋಸೆ ಬೇಡ.
ಏನಪ್ಪಾ ವಿಕ್ಕಿ ಚಾರು
ತಿಂತವ್ರಾ?
ಹ್ಞೂ, ನಾಳೆ
ನಿಮಗೆ ಬೇಡವಾ ನಿಮ್ಗೆ?
7:15. ಹ್ಞೂ.
ಬನ್ರಿ ಏನೇ ಬನ್ನಿ ಮತ್ತ ಕೇಳಾಕ.
ಹಾಕು ಹಾಕೊಂಡು ಮಸಾಲೆ ತರ.
ಈ ಜಾಗದಲ್ಲಿ ಒಳ ಕೂತ್ಕೊಂಡು ಅಪ್ಪ ಶಿವ.
ಹೋಗ್ರಿ, ಹಾಕಿಸ್ಕೊಂಡ್ ತಿನ್ಕೊಂಬನ್ನಿ. ಏನ್ ಬೇಕು ಬೇಗ?
ನೀವು
ಬೇಡ, ಟೈಮ್ ಆಗುತ್ತೆ.
ನಮಗೆ ಟೈಮ್ ಆಗೋದು.
ಕಲ್ಲನ್ನ ತಿಂದಿಲ್ಲ ಅಂದ್ರುವೆ. ಟೋಪಿ ದೋಸೆ.
ಅವ್ರು ಎಷ್ಟೇ ಬೇಡ ಅಂದರೂ ಬಿಡೋದಿಲ್ಲ. ದೋಸೆ ಮತ್ತು ಬೇಬಿಕಾರ್ನ್ ಮಂಚೂರಿ ಎಲ್ಲ ಮಾಡಿಕೊಟ್ರು. ಸ್ವಲ್ಪ ಟೇಸ್ಟ್ ನೋಡಿ ಅಕ್ಕ ಅಂತ ಅಂದ್ಬಿಟ್ಟು. ನಾವು ಅರ್ಜೆಂಟಲ್ಲಿ, ಯಾಕಂದರೆ ಫಿಲಮ್ ಸ್ಟಾರ್ಟ್ ಆದಮೇಲೆ ಹೋದರೆ ಏನು ಚೆಂದ ಇರಲ್ಲ, ಥ್ರಿಲ್ ಇರಲ್ಲ. ಆಫ್ಟರ್ 13 ಇಯರ್ಸ್ ಗ್ಯಾಪ್ ಆದಮೇಲೆ ನಮ್ಮ ಅಪ್ಪು ಸರ್ ಮೂವಿ ಜಾಕಿ ಫಿಲಮ್ನ ರೀ ರಿಲೀಸ್ ಮಾಡಿದ್ದಾರೆ. ತುಂಬ ಖುಷಿ ಈ ಫಿಲಮ್ ನೋಡಬೇಕು ಅಂತ ಟಿಕೆಟ್ನ 2 ಡೇಸಿಂದ ಬುಕ್ ಮಾಡ್ತಾಯಿದ್ವಿ, ಬಟ್ ಸಿಗ್ತಾ ಇರಲಿಲ್ಲ. ಯಾವಾಗಲೂ ಬುಕ್ಕಿಂಗ್ ಕ್ಲೋಸ್ ಅಂತ ಬರ್ತಾಯಿತ್ತು, ಅಂದರೆ ಫುಲ್ಲು ಶೋಲ್ಡ್ ಔಟ್ ಅಂತ ಬರ್ತಾಯಿತ್ತು. ಸೊ ಹಾಗಾಗಿ ಫೈನಲಿ ಇವತ್ತು ಸಿಕ್ಕಿದ್ದು ನಮ್ಮ ಅದೃಷ್ಟ. ಗಾಂಧಿ ಅಂದರು, ಅಂದರೆ ಗುರುಮಲಪ್ಪ ಅಂದರು, ಅದೇನಾದರೂ ಸಿಕ್ಕಿದ್ರೆ 500 ರೂಪಾಯಿ, ಅರ್ಧ ಸಾವಿರ ನಾನೇ ಕೊಟ್ಬಿಡ್ತೀನಿ ಟಿಕೆಟ್ಗೆ ಅಂತ. ಅದಕ್ಕೆ ಸತೀಶ್ ಕೂಡ ರೇಗಿಸ್ತಾ ಇದ್ರು, ಅರ್ಧ ಸಾವಿರಕ್ಕೆ ಏನ್ರಿ ಬರುತ್ತೆ ಅಂತ ಹೇಳಿ. ಸೊ ತಮಾಷೆಗೆ ನಾವೇನು ಅವ್ರ ಹತ್ರ ದುಡ್ಡೆಲ್ಲ ಇಸ್ಕೊಳ್ಳಲ್ಲ, ನಾವೇ ದುಡ್ಡು ಹಾಕಿ ಅವ್ರನ್ನ ಹೊರಗಡೆ ಟ್ರಿಪ್ಪಲ್ಲೆಲ್ಲ ಕರ್ಕೊಂಡು ಹೋಗ್ತೀವಿ ಅಂಥದ್ರಲ್ಲಿ ಅವ್ರ ಹತ್ರ ದುಡ್ಡು ಇಸ್ಕೊತೀವ. ಅವ್ರು ರೇಗಿಸ್ತಾ ಇದ್ದಿದ್ದು ಟಿಕೆಟ್ ಸಿಗಲ್ಲ, ಸಿಕ್ಕಿದ್ರೆ ನಾನೇ ಕೊಟ್ಬಿಡ್ತೀನಿ ಅಂತ ಹೇಳಿ. ಫೈನಲಿ ನಾವು ಆನ್ಲೈನಲ್ಲಿ ಚೆಕ್ ಮಾಡಿ ಚೆಕ್ ಮಾಡಿ ಕೊನೆಗೆ ಸಿಕ್ತು. ಸೊ ಬುಕ್ ಮಾಡಿಕೊಂಡು ಜಾಕಿ ಫಿಲಮ್ಗೆ ಬಂದ್ವಿ. ಎಷ್ಟು ಜನ ಅಪ್ಪು ಲವರ್ಸ್ ಇದ್ದೀರಾ, ಅಪ್ಪು ಫ್ಯಾನ್ಸ್ ಇದ್ದೀರಾ, ಕಮೆಂಟಲ್ಲಿ ಹೇಳಿ ನನಗೆ. Appu love you, Appu miss you. Appu sir ನೀವೆಲ್ಲೂ ಹೋಗಿಲ್ಲ, ನೀವು ನಗ್ನಗ್ತಾ ಇರೋದು, ನಿಮ್ಮ ಸ್ಮೈಲ್ಗಳು, ನಿಮ್ಮ ಸ್ಮೈಲಿಂಗ್ ಫೇಸ್ಗಳು, ನೀವು ಮಾಡ್ತಾ ಇದ್ದಿದ್ದ ದಾನ ಧರ್ಮ ಎಲ್ಲ ನಮ್ಮ ಜೊತೆ ಇದೆ. ನೀವು ಒಂದು ಸ್ಫೂರ್ತಿದಾಯಕ ವ್ಯಕ್ತಿ ನಮ್ಮಂಥ ಅವ್ರಿಗೆ. ಸೊ ನಾವು ನಿಮ್ಮಿಂದ ಕಲಿಯುವಂಥ ಸಾವಿರ ಇದೆ. ನೀವು ಬಿಟ್ಟೋಗಿರೋ ರೂಟು ಅಷ್ಟೇ, ಅದನ್ನು ಅಶ್ವಿನಿ ಮೇಡಮ್ ಇವಾಗ ಮುಂದುವರಿಸ್ತಾ ಇದ್ದಾರೆ, ಅದು ಬೇರೆ ವಿಷಯ. ಬಟ್ ನೀವು ಎಲೆ ಮರೆ ಕಾಯಿ ಥರ ಇತ್ಕೊಂಡು ಇಷ್ಟೆಲ್ಲ ಮಾಡಿದ್ದೀರಲ್ಲ, great. Love you Appu sir, love you so much. ನಿಮ್ಮ ಥರ ನಾನು ಯಾವಾಗಲೂ ನಗಾಡ್ಕೊಂಡು ಅಲ್ಲಿ ಬಿಟ್ಕೊಂಡು ಇರೋಕ್ಕೆ ಟ್ರೈ ಮಾಡ್ತೀನಿ. ಸೊ ಜಾಕಿ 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 ಸಾಂಗ್ಗೆ ಯಾರು ತಾನೇ ಎದ್ದು ಕುಣಿಯೋದಿಲ್ಲ ನೀವೇ ಹೇಳಿ. ಎಲ್ಲ ಫುಲ್ಲು ಸ್ಕ್ರೀನ್ ಮುಂದೆ ಹೋಗಿ ಹುಡುಗರೆಲ್ಲ ಬಾಲ್ಕನಿ ಹುಡುಗರು ಯಾರೂ ಹೋಗಿರಲಿಲ್ಲ. ಈ ಗಾಂಧಿ ಕ್ಲಾಸ್ ಸೆಕೆಂಡ್ ಕ್ಲಾಸ್ ಹುಡುಗರು ಏನಿರ್ತಾರೆ ಅವ್ರದ್ದೇ ಕ್ರೇಜ್ ಕಣ್ರಿ ಫಿಲಮ್ ನೋಡುವಾಗ, ಅವ್ರದ್ದೇ ಒಂದು ಕ್ರೇಜಲ್ಲಿ ಫಿಲಮ್ ನೋಡ್ತಾರೆ. ಸೊ ಮುಂದೆಗಡೆ ಸ್ಕ್ರೀನ್, ಬಿಗ್ ಸ್ಕ್ರೀನ್ ಮುಂದೆ ಹೋಗಿ ಚೆನ್ನಾಗಿ ಕುಣಿತಾಯಿದ್ರು. ನನಗೂ ನಿಜಕ್ಕೂ ಕುಣಿಬೇಕು ಅನ್ನಿಸ್ತಾಯಿತ್ತು. ನಾನು ಸೀಟಲ್ಲೇ ಕುತ್ಕೊಂಡು ಕುಣಿತಾ ಇದ್ದೆ. ಸತೀಶ್ ಹಂಗೂ ಗುರಾಯಿಸ್ತಾ ಇದ್ರು, ಏನಾಗಿದೆ ಇವತ್ತು ಇವಳಿಗೆ ಅಂತ. ಗುರಾಯಿಸಿದ್ರೆ ಗುರಾಯಿಸ್ಕೊಳ್ಳಿ, ನಮ್ಮ ಅಪ್ಪು ಸರ್ ಡ್ಯಾನ್ಸ್ ಮುಂದೆ ಅಬ್ಬಬ್ಬಬ್ಬಬ್ಬ ನನಗಂತೂ ತುಂಬ ಇಷ್ಟ ಅವ್ರ ಡ್ಯಾನ್ಸ್. ಅವ್ರ ಥರ ಮಾಡೋಕ್ಕೆ ನನಗಂತೂ ಬರಲ್ಲ, ಬಟ್ ನನಗೆ ಬಂದಂಗೆ ನಾನು ಮಾಡಿದ್ದೀನಿ. ಇನ್ಸ್ಟಾದಲ್ಲೂ ಕೂಡ ಒಂದೆರಡು ರೀಲು ಕೂಡ ಅಪ್ಲೋಡ್ ಮಾಡಿದ್ದೆ. Love you Appu sir, love you so much. ಎಷ್ಟು ಸತ ಈ ಫಿಲ್ಮ್ ನೋಡಿದ್ರು ನಿಜಕ್ಕೂ ಬೋರಾಗಲ್ಲ. ಯಾರೆಲ್ಲ ಮೂವಿ ನೋಡಿದ್ದೀರಾ ಕಮೆಂಟಲ್ಲಿ ಹೇಳಿ ನನಗೆ, ನಾನು ಕಾಯ್ತಾ ಇರ್ತೀನಿ. ಸೊ ಇದೆಲ್ಲ ಮುಗಿಸ್ಕೊಂಡು ಆಲ್ರೆಡಿ ದೋಸೆ ಎಲ್ಲ ತಿಂದಿದ್ವಿ. ಮಧ್ಯ ಇಂಟರ್ವೆಲ್ಲಲ್ಲೂ ಪಾಪ್ಕಾರ್ನ್, ಸಮೋಸ, ಜ್ಯೂಸ್ ಅದನ್ನೆಲ್ಲ ಕುಡ್ಕೊಂಡು ಎಂಜಾಯ್ ಮಾಡಿಕೊಂಡು ಗುರುಮಲಪ್ಪ ಅಂತೂ ಫುಲ್ ಫಿದಾ, ಮೇಡಮ್ ಸಖತ್ತಾಗಿತ್ತು ಫಿಲಮ್ ಅಲ್ವಾ ಅಂತ. ಅವರು ಈ ಫಿಲಮ್ನ ಮುಂಚೆ ನೋಡೇ ಇರಲಿಲ್ವಂತೆ. ಸೊ ನಿಮ್ಮಿಂದ ನಾನು ಈ ಮೂವಿ ನೋಡಿದೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಆನ್ the way ಬರುವಾಗ ಅವ್ರನ್ನ ಅವ್ರ ಮನೆಗೆ ಬಿಟ್ಟು ನಾವು ನಮ್ಮ ಮನೆಗೆ ಬರೋಷ್ಟರಲ್ಲಿ ನೈಟು 11:45. ಸೊ ನಾನು ಮತ್ತೆ ವೀಡಿಯೋನ ನೈಟ್ ಏನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಷ್ಟು ರಾತ್ರಿಲಿ ನಾನೇನು ವೀಡಿಯೋ ಕಂಟಿನ್ಯೂ ಮಾಡಲಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನೇನು ಮಾಡಿದೆ ಇವತ್ತಿನ ಬೆಳಗ್ಗೆ ಫುಲ್ಲು ಅನ್ನೋದೆಲ್ಲ ಒಂದು ಗ್ಲಿಮ್ಸ್ ಥರ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಸ್ ಯೂಶ್ವಲ್ ನನ್ನ ರೊಟೀನ್ ಸ್ಟಾರ್ಟ್ ಆಗೋದು 4:30ಗೆ. 4:30ಗೆ ಎದ್ದು 5:30 ತನಕ ಮನೆ ಕೆಲಸ ಎಲ್ಲ ಮುಗಿಸಿ ಬಾಗಿಲು ತೊಳೆದು ರಂಗೋಲೆ ಹಾಕಿ 1 ಅವರ್ ವಾಕ್ಗೆ ಹೋಗ್ತೀನಿ. 5:30ಯಿಂದ 6:30 ವಾಕ್ ಮುಗಿಸ್ಕೊಂಡು ಬಂದಮೇಲೆ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಬ್ರೇಕ್ಫಾಸ್ಟ್ ಮಾಡಿ ಮಕ್ಕಳಿಗೆಲ್ಲ ತಿಂಡಿ ಕೊಟ್ಟು ಅವ್ರನ್ನ ರೆಡಿ ಮಾಡಿ ಅವ್ರಿಗೆ ಓದಿಸೋದು ಬರ್ಸೋದು, ಯಾಕಂದರೆ ಇಬ್ರಿಗೂ ಹಾಲಿಡೇ, ಅವನಿಗೆ ಸ್ಟಡಿ ಹಾಲಿಡೇ, ನನ್ನ ಮಗಳಿಗೆ ಸಮ್ಮರ್ ಹಾಲಿಡೇ. ಸೊ ಹಾಗಾಗಿ ಏನೇನು ಮಾಡಿದ್ದೀನಿ ಅಂತ ಒಂದು ಮಿನಿ ಶಾರ್ಟ್ಸ್ ಥರ ಇನ್ಸ್ಟಾಗ್ರಾಮಲ್ಲೂ ಮಿನಿ ವ್ಲಾಗ್ ಥರ ಅಪ್ಲೋಡ್ ಮಾಡಿದ್ದೆ. ಸೊ ಇವತ್ತಿನ ನನ್ನ ವಿಡಿಯೋ ಫುಲ್ ನೋಡಿ. ಸುಮಾರು ಜನ ಕೇಳ್ತಾ ಇದ್ರಿ, ಸಿಸ್ ಬಿಸಿಬೇಳೆಬಾತ್ ನೀವು catering ಸ್ಟೈಲಲ್ಲಿ ಹೇಗೆ ಮಾಡ್ತೀರಾ, ದಯವಿಟ್ಟು ಅಪ್ಲೋಡ್ ಮಾಡಿ ಅಂತ. ಎಸ್, ಆ ವಿಡಿಯೋನೇ ನಾನು ಇವಾಗ ನಿಮಗೆ ಮುಂದೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ನನ್ನ ರೆಗ್ಯುಲರ್ ವ್ಯೂವರ್ ನಿಮ್ಮೆಲ್ರಿಗೂ ಗೊತ್ತು, ನಾನು ಆಗಲೇ ಹೇಳ್ದಾಗೆ ಇವತ್ತು ನಮ್ಮ ಗಿಡದಲ್ಲಿ ಒಂದು ಹೂ ಕೂಡ ಬಿಟ್ಟಿತ್ತು ಕಣ್ರಿ. ನಾನು ವಾಕ್ ಹೋಗೋಕ್ಕಿಂತ ಮುಂಚೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸೊ ವಾಕಿಂದ ಬಂದಾದಮೇಲೆ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಇವತ್ತಿನ ನನ್ನ ರಂಗೋಲಿ ಈ ರೀತಿ ಇದೆ. ರಂಗೋಲಿ ಹೇಗಿದೆ ಕಮೆಂಟಲ್ಲಿ ಹೇಳಿ. ವಾಕಿಂದ ಬರೋ ಅಷ್ಟರಲ್ಲಿ ಪೋರ್ಟಿಕೋ ಎಲ್ಲ ನೀಟಾಗಿ ಮಾಪ್ ಮಾಡಿ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಂಡು ಒಳಗಡೆ ಬಂದೆ. ಅವಾಗಿನ್ನೂ ಟೈಮ್ 6:45 I think, yeah 7 ಆಗ್ತಾ ಬಂತು. ಬಟ್ ನನ್ನ ಮಗಳಿನ್ನೂ ಸ್ನಾನಕ್ಕೆ ಹೋಗಿರಲಿಲ್ಲ. ಏನು ಮಾಡ್ತಾ ಇದ್ದಾಳೆ ಗೊತ್ತಾ? ನೋಡಿ ಯಾವ ರೀತಿ ಆಡ್ತಾ ಇದ್ದಾಳೆ ಅಂತ. ಯಾಕಂದರೆ ಸ್ವಲ್ಪ ಫ್ರಿಜ್ ಐಟಮ್ ಎಲ್ಲ, ಐಸ್ ಕ್ರೀಮ್ ಅಂತೆ, ಜ್ಯೂಸ್ ಅಂತೆ, ಈ ಥರದ್ದೆಲ್ಲ ತಿಂದಿದ್ದಾಳೆ. ಆಮೇಲೆ ಗ್ರೇಪ್ಸ್ನ ತುಳಿದೆ ತಿಂದಿದ್ದಾಳೆ. ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿದೆ ಅವಳಿಗೆ. ಸೊ ನಾನಿವತ್ತು ಬಿಸಿಬೇಳೆ ಬಾತ್ ಮಾಡೋಣ ಅಂತ. ಹೆಸರು ನಾನು ಹೇಗೆ ಮಾಡ್ತೀನಿ, catering ಸ್ಟೈಲಲ್ಲಿ ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಹೆಸರು ಬೇಳೆ 1 ಕಪ್, 1 ಅಂದರೆ ಲೋಟ, ಮತ್ತು ಸಾಂಬಾರು ಬೇಳೆ 1 ಲೋಟ ಚೆನ್ನಾಗಿ ತೊಳ್ಕೊಂಡೆ, ಕೂಗಿಸ್ಕೊಳ್ಳೋಣ ಅಂತ ಇಟ್ಕೊಂಡೆ. ಅಷ್ಟರಲ್ಲಿ ಹಾಲು ಕೂಡ ಕಾಯಕ್ಕಿಟ್ಟೆ. ಅದನ್ನು 2 ವಿಷಲ್ ಹಾಕಿಸ್ಕೋಬೇಕು. ಸೊ ನಿಮ್ಮ ಹತ್ರ ಯಾವ್ಯಾವ ತರಕಾರಿ ಇರುತ್ತೋ ಆ ತರಕಾರಿ ಎಲ್ಲ ತೊಗೊಳ್ಳಿ. ಸ್ವಲ್ಪ ಹುಣ್ಸೆಹಣ್ಣು ಬೇಕು ಮೇಯ್ನು. ಹುಣ್ಸೆಹಣ್ಣನ್ನ ಬಿಸಿನೀರಲ್ಲಿ ನೆನೆ ಹಾಕ್ಕೊಂಡೆ. ಈರುಳ್ಳಿ, ಟೊಮೆಟೊ, ಕ್ಯಾರೆಟ್, ಬೀನ್ಸ್, ಕ್ಯಾಪ್ಸಿಕಮ್, ಗೆಡ್ಡೆಕೋಸು, ಈವನ್ ಒಬ್ಬೊಬ್ಬರು ಆಲೂಗಡ್ಡೆ ಕೂಡ ಹಾಕೋತಾರೆ. ಸೊ ನಾನು ಹೇಗೆ ಮಾಡ್ತೀನಿ ನನ್ನ ಸ್ಟೈಲಲ್ಲಿ ತೋರಿಸ್ತಾ ಇದ್ದೀನಿ, ಡೀಟೇಲಾಗಿ ನೋಡಿ. ಒಂದು ಕುಕ್ಕರ್ ಇಟ್ಕೊಂಡೆ, ತುಪ್ಪ ಹಾಕ್ಕೊಂಡೆ, ಒಗ್ಗರಣೆ ಇದನ್ನು 2-3 ರೀತಿ ಮಾಡ್ಬೋದು, ಬಟ್ ನಾನು ಸಿಂಪಲಾಗಿ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇರೋಂಥದ್ದು. ಕುಕ್ಕರ್ಗೆ ತುಪ್ಪ ಹಾಕ್ಕೊಂಡೆ, ತುಪ್ಪನೇ ಫ್ಲೇವರ್, ಅದಕ್ಕೆ ಎಣ್ಣೆ ಬೇಕಿದ್ರೂ ಹಾಕ್ಕೋಬೋದು. ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಒಗ್ಗರಣೆಗೆ ಒಣಮೆಣ್ಸಿಕಾಯಿ, ಕರಿಬೇವು ಮತ್ತು ಸ್ವಲ್ಪ ಜೀರಿಗೆ, ಸಾಸಿವೆ ಎಲ್ಲನೂ ಒಗ್ಗರಣೆಗೆ ಹಾಕಿ ಬೆಳ್ಳುಳ್ಳಿ ಅರೋಮ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಳ್ಳಿ. ನಾವೇನು ಬೇಳೆ ಬೇಯಿಸ್ಕೊಂಡಿದ್ವಿ ಅದನ್ನು ಸೈಡ್ಗೆ ಎತ್ತಿಟ್ಕೋತಾ ಇದ್ದೀನಿ. 1 ಲೋಟ ಅಕ್ಕಿ ಕೂಡ ನೆನೆ ಹಾಕ್ಕೊಂಡೆ. ಸೊ 1.5 ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ. ಬುಲೆಟ್ ರೈಸ್, ಈರುಳ್ಳಿ, ಟೊಮೆಟೊ ಮತ್ತು ಏನೇನು ತರಕಾರಿ ನಾನು ಆಗಲೇ ಹೇಳ್ದಾಗೆ ವೆಜ್ಜೀಸು ತುಂಬ ಬೀನ್ಸ್, ಕ್ಯಾರೆಟ್, ಗೆಡ್ಡೆಕೋಸು, ಆಲೂಗಡ್ಡೆ ಎಲ್ಲನೂ ಹಾಕಿ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳಿ. ತರಕಾರಿಲಿರೋ ನೀರಿನಂಶ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ. ಶುಂಠಿನ ತುರಿದ್ಬಿಟ್ಟು ಹಾಕಿ, ಯಾಕಂದರೆ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿರೋದ್ರಿಂದ ಶುಂಠಿನ ತುರಿದ್ಬಿಟ್ಟು ಹಾಕಿ. ಇದೆಲ್ಲ ಫ್ರೈ ಆದಮೇಲೆ ಲಾಸ್ಟಿಗೆ ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ನೀರು ಎಷ್ಟು ಹಾಕೋಬೇಕು ಅಂದರೆ 1 ಲೋಟ ಬೇಳೆ 1 ಲೋಟ ಅಕ್ಕಿಗೆ ನೀವು 8ರಿಂದ 9 ಲೋಟ ನೀರು ಹಾಕೋಬೇಕಾಗತ್ತೆ. ಸೊ ಬಿಸಿಬೇಳೆ ಬಾತ್ ಪೌಡ್ರ್ ಆ್ಯಡ್ ಮಾಡಿಕೊಂಡೆ. ಫೈನಲಿ ನಾವೇನು ಬೇಳೆ ಬೇಯಿಸಿ ಇಟ್ಕೊಂಡಿದ್ದೀವಿ ಅದನ್ನು ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಮೇಯ್ನ್ ಬೇಕಾಗಿರೋದು ಹುಣಸೆ ಹುಳಿ.
ಹುಣಸೆ ಹುಳಿ ಕೂಡ ಆ್ಯಡ್ ಮಾಡಿದೆ. ನಾನು ಫ್ರೈ ಮಾಡುವಾಗ ಗೋಡಂಬಿ ಹಾಕೋದು ಮರ್ತೋಯ್ತು. ಕಡಲೆ ಬೀಜ ಜೊತೆ ಗೋಡಂಬಿನೂ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಸಿ ಬಟಾಣಿ ಇದ್ದರೂ ಕೂಡ ಹಾಕೋಬೋದು. ಈ ನಡುವೆ ಹಾಲು ಕೂಡ ಕಾಸಿ ಒಂದು ಲೋಟ ಕಾಫಿ ಕುಡ್ಕೊಳ್ಳೋಣ ಅಂತ, ಅದು ಕುದಿಯೋ ಅಷ್ಟರಲ್ಲಿ ಕಾಫಿ ಕುಡಿಯೋಣ ಅಂತ ಕುಡಿತಾ ಇದ್ದೆ. ಸತೀಶ್ಗೂ ಕೂಡ ಒಂದು ಲೋಟ ಕಾಫಿ ಕೊಟ್ಟೆ. ಅವರು ಬೈತಾನೆ ಇರ್ತಾರೆ ಎನಿ ಟೈಮ್, ಈ ಬೇಸಿಗೆ ಹೀಟ್ ತುಂಬ, ಇಷ್ಟು ಕಾಫಿ ಕುಡಿಬೇಡ ಕುಡಿಬೇಡ. ಅದಕ್ಕೆ ನಾನು ರೇಗ್ತಾ ಇದ್ದೀನಿ, ನನ್ನ ಕಾಫಿ ಮೇಲೆ ನೀವು ಕಣ್ಣಾಕ್ಬೇಡಿ ಅಂತ. ಎಂಥದೇ ಅಡಿಕ್ಷನ್ ಇರಲಿ, ಯಾರಾದರೂ ಏಕಾಏಕಿ ಬಿಡೋಕ್ಕಾಗುತ್ತಾ? ನೀವು ಕಮೆಂಟಲ್ಲಿ ಹೇಳಿ. ಒಬ್ಬರು ಅಡಿಕ್ಷನನ್ನು ಸಪೋರ್ಟ್ ಮಾಡಬೇಕು. ಇಷ್ಟಕ್ಕೂ ಅವರು ನನ್ನ ಹೆಲ್ತ್ ವೈಸೇ ಹೇಳ್ತಾರೆ, ಅದು ನನಗೂ ಗೊತ್ತು, ಬಟ್ ಬಿಡೋಕ್ಕಾಗಲ್ಲ. ಏನು ಮಾಡೋದು? ಎಲ್ಲ ತಿಂಡಿ ಆದಮೇಲೆ ಒಂದ್ಸಲಿ, ಮಧ್ಯಾಹ್ನ ಒಂದ್ಸಲಿ ಕುಡಿತಾರೆ, ನಾನು ಹಾಗಲ್ಲ. ಸೊ ಅಷ್ಟರಲ್ಲಿ ನಮ್ಮ ಬಿಸಿಬೇಳೆಬಾತ್ ನೀರು ಕೂಡ ಚೆನ್ನಾಗಿ ತರಕಾರಿ ಎಲ್ಲ ಬೆಂದು ಕುದ್ದಿತ್ತು. ಸೊ ಟೇಸ್ಟ್ ನೋಡಬೇಕಲ್ವಾ, ಉಪ್ಪು, ಖಾರ, ಹುಳಿ, ಸಿಹಿ ಎಲ್ಲ ಕರೆಕ್ಟಾಗಿರಬೇಕು. ಒಂದು ಗೋಲಿ ಗಾತ್ರದ ನಿಂಬೆಹಣ್ಣು ಗಾತ್ರದ ಬೆಲ್ಲ ಆ್ಯಡ್ ಮಾಡಬೇಕು ಇದಕ್ಕೆ. ಯಾಕಂದರೆ ಹುಣಸೆ ಹುಳಿ, ಬೆಲ್ಲ, ಉಪ್ಪು, ಖಾರ ಕರೆಕ್ಟಾಗಿದ್ರೇ ಬಿಸಿಬೇಳೆಬಾತ್ಗೆ ಗಮ್ಮತ್ತು. ನಾನು ಆಗಲೇ ಒಂದು ಲೋಟ ಬುಲೆಟ್ ರೈಸ್ ತೊಳೆದು ನೆನೆಸ್ಕೊಂಡಿದ್ನಲ್ಲ, ಅದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಬಿಸಿಬೇಳೆಬಾತ್ ತುಂಬ ಗಟ್ಟಿ ಆದರೆ ಚೆಂದ ಇಲ್ಲ, ತುಂಬ ತೆಳು ಆದರೂ ಚೆಂದ ಇಲ್ಲ. ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಂದರೆ, ನಾನು ಆಗಲೇ ಹೇಳ್ದಾಗೆ ಒಂದು ಲೋಟ ಅಕ್ಕಿ ಒಂದು ಲೋಟ ಬೇಳೆಗೆ 8ರಿಂದ 9 ಲೋಟ ನೀರು ಹಾಕೋಬೇಕಾಗತ್ತೆ. ಯಾಕಂದರೆ ಬೇಳೆ ಬೇಯಿಸಿರೋ ನೀರು ಕೂಡ ಸ್ವಲ್ಪ ಇರುತ್ತೆ. ಬೇಳೆ ಎಷ್ಟು ಬೇಯೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಮಾತ್ರ ಹಾಕಿ ಬೇಯಿಸ್ಕೊಂಡಿರಬೇಕು. ಅಷ್ಟರಲ್ಲಿ ನನ್ನ ಮಗಳಿಗೆ ಸ್ವಲ್ಪ ಗಂಟ್ಲು ನೋವಿತ್ತಲ್ವ, ಅವಳು ಮೈ ಸ್ನಾನ ಮಾಡ್ಕೊಂಡು ಬಂದಳು. ಅವಳಿಗೆ ತಲೆ ಸ್ನಾನ ಮಾಡಿಸಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ಬಿಸಿನೀರಿಗೆ ಉಪ್ಪು ಹಾಕಿ ಗಾರ್ಲಿಕ್ ಮಾಡು ಅಂತ ಕೊಟ್ಟಿದ್ದೆ. ಅವಳ ಅವತಾರ ನೋಡಿ.
ಗಂಟ್ಲಿಗೆ ತಾಕೋ ಥರ ಮಾಡು, ಬಿಸಿ ಬಿಸಿ ಮಾಡು, ತಣ್ಣೀರು ಹಾಕೋಬೇಡ, ಮಾಡು. ನಾನು ಅದಕ್ಕೆ ಇಲ್ಲಿ ಬೇಡ, ಬಿಸಿ ಸುಡ್ತಾ ಇಲ್ಲ, ಮಾಡು. ವಾಸಿ ಆಗ್ಬೇಕಾ ಬೇಡವಾ? ಗಂಟ್ಲಿಗೆ ಟಚ್ ಆಗಲಿ. ಇಟ್ಕೋ 2 ನಿಮಿಷ ಹಂಗೆ. ಗಂಟ್ಲು ಫುಲ್ ಅದು ಗಂಟ್ಲಿಗೆ ಟಚ್ ಆಗಲಿ ಅಂತ್ಕೋ.
ಅಷ್ಟರಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಾದ್ಮೇಲೆ ಲಿಟ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಷಲ್ ಹಾಕಿಸ್ಬೇಕು, ಜಾಸ್ತಿ ಹಾಕಿಸ್ಬಾರ್ದು. ಯಾಕಂದರೆ ತುಂಬ ಬೆಂದು ಮೊಸರಾಗೋದ್ರೆ ಬಿಸಿಬೇಳೆಬಾತ್ ಚೆನ್ನಾಗಿರಲ್ಲ. ಸೊ ಅದು ಒಂದು ವಿಷಲ್ ಕೂಗೋಷ್ಟರಲ್ಲಿ ನಾನು ಅಡುಗೆ ಮನೆ ಫುಲ್ ಕ್ಲೀನ್ ಮಾಡಿಕೊಂಡೆ. ಒಂದು ಸ್ವಲ್ಪ ಪಾತ್ರೆ ಇತ್ತು, ಅಲ್ಲಿಂದಲ್ಲೇ ಎಲ್ಲ ತೊಳ್ಕೊಂಡೆ. ಕಸ ಒಂದು ಕೊಡಬೇಕಾಗಿತ್ತು. ಸೊ ಇಷ್ಟೆಲ್ಲ ಕೆಲಸ ಮುಗಿಸ್ದೆ ಫಟಫಟ ಅಂತ. ಅಷ್ಟರಲ್ಲಿ ಕುಕ್ಕರ್ ಕೂಡ ಕೂಗ್ತು. ನೋಡಿ, ನಮ್ಮ ಬಿಸಿಬೇಳೆಬಾತ್ catering ಸ್ಟೈಲಲ್ಲಿ ಮಾಡೋವಂಥ ಘಮ ಘಮ ತುಪ್ಪ ಹಾಕಿರೋ ಬಿಸಿಬೇಳೆಬಾತ್ ಸಖತ್ತಾಗಿ ರೆಡಿಯಾಗಿದೆ. ಕನ್ಸಿಸ್ಟೆನ್ಸಿ ನೋಡಿ, ಈ ಕಡೆ ತೀರಾ ಗಟ್ಟಿನೂ ಅಲ್ಲ, ತೀರಾ ತೆಳುನೂ ಅಲ್ಲ, ಎಷ್ಟು ಗುಡ್ ಕನ್ಸಿಸ್ಟೆನ್ಸಿ ರೆಡಿಯಾಗಿದೆ. ನಾನು ಮಾಡಿರೋ ರೀತಿ ನೀವು ಟ್ರೈ ಮಾಡಿ, ನಿಮ್ಮ ಮನೇಲೂ ಹೋಟೆಲ್ ಸ್ಟೈಲ್ ಅಥವಾ catering style bisibelebath ರೆಡಿಯಾಗುತ್ತೆ ಯಮ್ಮಿ ಯಮ್ಮಿ ಆಗಿ. ಸೊ ಇದಕ್ಕೆ ಖಾರ ಬೂಂದಿ ಬೇಕೇ ಬೇಕು. ಖಾರ ಬೂಂದಿ ಹಾಕ್ಕೊಂಡು ಮೇಲೆ ಸ್ವಲ್ಪ ಬೇಕಾದರೆ ತುಪ್ಪ ಆ್ಯಡ್ ಮಾಡಿಕೊಂಡು ತಿಂತಾಯಿದ್ರೆ ಸ್ವರ್ಗಕ್ಕೆ ಕಿಚ್ಚು ಅಚ್ಚೆಂದ ಸರ್ವಜ್ಞ. ಸೊ ನನ್ನ ಮಕ್ಳಿಗೂ ಕೂಡ, ಅವನು ಕೂಡ ಟ್ಯೂಷನ್ ಮುಗಿಸ್ಕೊಂಡು ಬಂದ, ಅವರಿಬ್ರಿಗೂ ಕೂಡ ತಿಂಡಿ ಕೊಟ್ಟೆ. ಅವಳಿಗೆ ಸ್ವಲ್ಪ ನುಂಗಕ್ಕಾಗ್ತಾ ಇರಲಿಲ್ಲ ಅಲ್ವಾ, ಮಮ್ಮಿ ನೀನೇ ತಿನ್ನಿಸ್ಕೊಡು ಅಂತ ಕೂಡ ಹಠ ಮಾಡಿದ್ಲು. ಸೊ ಹಾಗಾಗಿ ನಾನೇ ತಿನ್ನಿಸ್ಕೊಟ್ಟೆ. ತಿನ್ನಿಸ್ಕೊಟ್ಟು ನಾನಿನ್ನೂ ತಿಂಡಿ ತಿಂದಿರಲಿಲ್ಲ. ಮನೆ ಕೆಲಸ ಎಲ್ಲ ಮುಗಿಸಿ ವಾರ ಮಾಡಿ ಪೂಜೆ ಮಾಡಿ ಸ್ವಲ್ಪ ಹೊತ್ತು ಕೂತಿದ್ದೆ. ಅಷ್ಟರಲ್ಲಿ ಇವಳೇನೋ ಪೇಂಟಿಂಗ್ ಮಾಡಿದ್ದೀನಿ ಏನು ಮಮ್ಮಿ ನೋಡಿ ಹೇಗಿದೆ ಅಂತ ತಂದು ತೋರಿಸ್ತಾ ಇದ್ದಾಳೆ. ನಾನು ಅದನ್ನೆಲ್ಲ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಹೇಗಿದೆ ಅವಳ ಪೇಂಟಿಂಗ್ ಕಮೆಂಟಲ್ಲಿ ಹೇಳಿ. ಸೊ ಈಗ ನನ್ನ ತಿಂಡಿ ಟೈಮ್ ಮಾಡಿದಾಗ 7:45 8 ಗಂಟೆ, ಬಟ್ ನಾನು ತಿನ್ನೋಷ್ಟರಲ್ಲಿ 11:30. ನಾನು ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಖಾರ ಬೂಂದಿ ಹಾಕ್ಕೊಂಡು ಬ್ಯಾಟಿಂಗ್ ಶುರು ಮಾಡಿದ್ದೀನಿ. ಯಮ್ಮಿ ಆಗಿತ್ತು, ಹೊಸಮ್ಮಾಗಿತ್ತು. ಸತೀಶು ಕೂಡ ನಿಜಕ್ಕೂ ಇಷ್ಟಪಟ್ಟು 2 ಸಲ ಹಾಕಿಸ್ಕೊಂಡು ತಿಂದರು. ಸೊ ಮಧ್ಯಾಹ್ನಕ್ಕೂ ಅದೇ ಆಯಿತು. ನಾನೇನೂ ಅಡುಗೆ ಮಾಡಲಿಲ್ಲ, ಯಾಕಂದರೆ ಅದೇ ಒಂದು ಕುಕ್ಕರ್ ಫುಲ್ ಆಗಿದ್ದರಿಂದ. ಸೊ ಫೈನಲಿ ಮತ್ತೆ ಸಂಜೆ ಫ್ರೆಶ್ ಅಪ್ ಆಗಿ ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಿ ಮತ್ತೆ ರೆಡಿಯಾಗಿ ಎಲ್ಲೋಗ್ತಾ ಇದ್ದೀನಿ ಏನು ಎತ್ತ ಅಂತಂದರೆ, ವೀಡಿಯೋ ನಾನು ಆಗಲೇ ಹೇಳ್ದಾಗೆ ಕಂಟಿನ್ಯೂಸ್ ಆಗಿ ನೋಡಿದ್ರೇ ನಿಮಗೆ ಗೊತ್ತಾಗೋದು. ಸ್ವಲ್ಪ ಅರ್ಧಂಬರ್ಧ ನೋಡಿದ್ರೆ ನಿಮ್ಗೇನೂ ಗೊತ್ತಾಗಲ್ಲ. ಆಮೇಲೆ ಹಿಂದಿನ ವೀಡಿಯೋಗೂ ಅಷ್ಟೇ ಸುಮಾರು ಜನ ಏನೇನೋ ಕಮೆಂಟ್ ಮಾಡ್ತಿರ್ತೀರ. ಫಸ್ಟು ವೀಡಿಯೋನ ನಾನು ಕೇಳ್ಕೊಳ್ಳೋದು ಒಂದೇ, ಫುಲ್ಲು ತಮ್ಲೈನ್ ಏನಿರುತ್ತೆ ಅದನ್ನ ನೋಡಿ ಅರ್ಧಂಬರ್ಧ ಕ್ಯೂರಿಯಾಸಿಟಿಗೆ ವೀಡಿಯೋ ನೋಡೋದಲ್ಲ, ಫುಲ್ಲು ಏನಾಗಿದೆ ಫುಲ್ ವೀಡಿಯೋ ನೋಡಿ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಸೊ ನಾನು ನಿಮ್ಮ ಕಮೆಂಟ್ಗೆಲ್ಲ ರಿಪ್ಲೈ ಮಾಡ್ತೀನಿ ಕೂಡ, ಹೌದು ನಿಜ, ಬಟ್ ವೀಡಿಯೋ ನೀವು ಫುಲ್ಲು ನೋಡಬೇಕಲ್ವ. ಏನಂದರೆ ನನ್ನ ಮಗಳು ಓಲೆ ಹಾಳು ಮಾಡ್ಕೊಂಡಿದ್ದಾಳೆ, ಅವಳು ಸ್ಟಡ್ಸು ಮುರ್ಕೊಂಡಿದ್ದಾಳೆ. ಸೊ ಅದನ್ನು ಕೊಟ್ಟು ರೆಡಿ ಮಾಡೋಕ್ಕೆ ಅಂತ ಹೋಗೋಣ ಅಂತ ಹೋಗಿದ್ವಿ ನಾನು ಸತೀಶ್. ಅವರು ರೆಡಿ ಆಗಲ್ಲ ಅದನ್ನು ಅಂದಮೇಲೆ ಎಕ್ಸ್ಚೇಂಜ್ ಮಾಡಿನೇ ಬೇರೆ ತೊಗೋಬೇಕು ಅಂತ ಹೇಳಿದ್ರು. ಹಾಗಾಗಿ ನೋಡ್ತಾ ಇದ್ದೀನಿ ಯಾವ್ದು ಚೆನ್ನಾಗಿದೆ ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ನಿಮ್ಗೆ ಯಾವುದಾದ್ರೂ ಇಷ್ಟ ಆಯಿತಾ? ಈಗೇನು ಗ್ರಾಮ್ ಏನು ಕಮ್ಮಿ ಆಗಿಲ್ಲ ಗುರು, 6100 200 ಗ್ರಾಮ್ ಇದೆ. ಏನು ಚಿನ್ನ ತೊಗೊಳೋದು ಏನು ಬಿಡೋದು, ಬಟ್ ಕಣ್ಣಿಗೆ ಕುಕ್ಕುತ್ತಾ ಇತ್ತು ಒಡವೆ ಅಂದರೆ. ಹೆಣ್ಮಕ್ಳಿಗೆ ಎಸ್ಪೆಷಲಿ ಹುಚ್ಚು, ಅದರಲ್ಲಂತೂ ನಂಗೆ ಸ್ವಲ್ಪ ಹುಚ್ಚು ಜಾಸ್ತಿನೇ. ಎಷ್ಟೇ ಚಿನ್ನ ಇದ್ದರೂ ಹೊಸ ಒಡವೆ ನೋಡಿದ ತಕ್ಷಣ ಹೆಣ್ಮಕ್ಳಿಗೆ ಆಸೆ ಆಗೋದು ಸರ್ವೇ ಸಾಮಾನ್ಯ, ಏನಂತೀರಾ? ಸೊ ಫೈನಲಿ ಒಂದು ಸೆಲೆಕ್ಟ್ ಮಾಡಿದೆ. ಅವಳಿಗೆ ವಾರ್ನ್ ಮಾಡ್ತಾಯಿದ್ದೀನಿ, ಇದು 10ನೇ ಜೊತೆ ನಿಂದು, ಮತ್ತೆ ಹಾಳು ಮಾಡ್ಕೊಂಡ್ರೆ ನಾನು ಮತ್ತೆ ಕೊಡಿಸೋದಿಲ್ಲ ಅಂತ. ಅವಳು ಮೂತಿ ನೋಡಿ ಒಂದೇ ದಿನಕ್ಕೆ ಕಡ್ಡಿ ಚುಚ್ಕೊಂಡು ಕಿವಿಯೆಲ್ಲ ಗಾಯ ಮಾಡ್ಕೊಂಡಿದ್ದಾಳೆ. ಮಕ್ಕಳು ಸ್ಕಿನ್ನೇ ಹಂಗೆ ತುಂಬ ಸೆನ್ಸಿಟಿವ್ ಇರುತ್ತೆ. ಸೊ ಇವಳು ನೋಡಿ ನಾನೇ ಹಾಕೋತೀನಿ, ನೀವು ನೋವಿಸ್ತೀರಾ ನನಗೆ, ನಾನೇ ಹಾಕೋತೀನಿ ಅಂತ ಅಂದ್ಬಿಟ್ಟು ಈ ರೀತಿ ಬಿಹೇವ್ ಮಾಡ್ತಾಳೆ. ಸೊ ಹಾಕೋ ನೀನೇ, ಅದು ಹೆಂಗೆ ಹಾಕೋತೀಯ ನೋಡೋಣ ಅಂತ ನಾನು ಕೊಟ್ಬಿಟ್ಟು ಬಿಟ್ಟೆ. ಅವರಪ್ಪ ಬೈತಾಯಿದ್ರು, ಏನೂ ಮಾಡೋಕ್ಕಾಗಲ್ಲ, ಒಂದು ರಿಂಗ್ ಹಾಕಿ ನಿಲ್ಲಿಸು ಅವಳಿಗೆ ಅಂತಲೂ ಕೂಡ ಅವ್ರ ಪಾಪ ಹೇಳ್ತಾಯಿದ್ರು. ಸೊ ನಾನು ಸೆಲೆಕ್ಟ್ ಮಾಡಿರೋ ಸ್ಟಡ್ ಹೇಗಿದೆ, ನಿಮ್ಮೆಲ್ರಿಗೂ ಇಷ್ಟ ಆಯಿತಾ? ಕಮೆಂಟಲ್ಲಿ ತಿಳಿಸಿ, ನಾನು ಕಾಯ್ತಾ ಇರ್ತೀನಿ, ಓಕೆನಾ?
ಹತ್ತು ಹತ್ರ ಹತ್ರ ಜೊತೆ ಆಯ್ತಿದು. ಇದನ್ನ ಹಾಳು ಮಾಡ್ಕೊಂಡ್ರೆ ಬರೀ ಕಿವಿಗೆ ಕಡ್ಡಿ ಹಾಕಿ ನಿಲ್ಲಿಸ್ತೀನಿ. ನಿಜಾಗ್ಲು ನಿಜವಾಗ್ಲು ಚಿನ್ನ ಅಂದರೆ ಯಾರಿಗ ಆಸೆ ಇರಲ್ಲ ಗುರು, ಎಸ್ಪೆಷಲಿ ಅದು ನನಗೆ. <laughs> ನನ್ನ ಹತ್ರ ಎಷ್ಟು ಜುಮ್ಕಾಸ್ ಇದೆ ನಿಮ್ಗೆಲ್ರಿಗೂ ಗೊತ್ತು. ಬಟ್ ಹೊಸ ಹೊಸ ಜುಮ್ಕಾ ಬಂದಿದೆ ಮೇಡಮ್, ಕಲೆಕ್ಷನ್ಸ್ ನೋಡ್ತೀರಾ ಅಂದಿದ ತಕ್ಷಣ ನನ್ನ ಕಣ್ಣು ಫಸ್ಟ್ ಹೋಗಿದ್ದೆ ಜುಮ್ಕಾ ಕಲೆಕ್ಷನ್ಸ್ಗೆ. ಸೊ ಎಷ್ಟು ಜನ ಇದ್ದರು ಬಿಡಲಿಲ್ಲ, ಅವರು ಪಾಪ ಸ್ವಲ್ಪ ಬ್ಯುಸಿ ಇದ್ದರು. ಹಾಗಿದ್ರು ನಾನು ಒಂದೆರಡು ಜುಮ್ಕಾನ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನ್ನ ಫೇಸ್ಗೆ ತುಂಬ ದೊಡ್ಡ ದೊಡ್ಡದೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಯಾವಾಗಲೂ ಸಣ್ಣ ಪುಟ್ಟ ಜುಮ್ಕಾಗಳು ತೊಗೊಳಕ್ಕೆ ಹೋಗೋದಿಲ್ಲ, ನನ್ನ ಕಣ್ಣು ಹೋಗೋದಿಲ್ಲ. ನನಗೇನಿದ್ರು ದೊಡ್ಡ ದೊಡ್ಡ ಜುಮ್ಕಾಗಳ ಮೇಲೆ ಕಣ್ಣು ಹೋಗೋದು. ಎಷ್ಟು ಜನಕ್ಕೆ ಜುಮ್ಕಾ ಮೇಲೆ ಲವ್ ಜಾಸ್ತಿ ಕಮೆಂಟಲ್ಲಿ ಹೇಳಿ. ಸತೀಶು ಇಟ್ಬಿಟ್ಟು ಬಾ ತಾಯಿ ಸಾಕು ಅಂತ ಹೇಳ್ತಾಯಿದ್ರು, ಬಟ್ ನಾನು ಬಿಟ್ಟಿಲ್ಲ. ಸೊ ಫೈನಲಿ ನಾನು ಏನಾದರೂ ತೊಗೊಂಡ್ನ ಅಥವಾ ಏನಾದರೂ ಸೆಲೆಕ್ಟ್ ಮಾಡಿದ್ನ, ನಿಮ್ಗೆ ಏನು ಅನ್ನಿಸ್ತಾ ಇದೆ ಕಮೆಂಟಲ್ಲಿ ಹೇಳಿ. ಏನಾದರೂ ಅನ್ಸಿದ್ರೆ ಹೇಳಿ.
ತುಂಬ ಎಲ್ಲ ಕಡಿಮೆಗೆ ಬಂದಿದೆ, ಕಡಿಮೆ ಬಂದಿದೆಯಲ್ಲ, ಲೈಟ್ ವೆಯ್ಟ್
ಅದು ಲೈಟ್ ವೆಯ್ಟ್ ಅಲ್ವಾ?
ಲೈಟ್ ವೈಟಲ್ಲೇ ದಪ್ಪ ದಪ್ಪ ಗುಂಡು ಬರುತ್ತೆ.
ಬಂದಿದೆಯಲ್ಲ.
ಹಾಂ ಹೌದು, ಮಧ್ಯ ಪೆಂಡೆಂಟ.
ಅದು ಫುಲ್ಲು ಪೆಂಡೆಂಟ್ ಪ್ಲಸ್ ಎಷ್ಟು ಬಂದಿದೆ?
ಪೆಂಡೆಂಟ್ 15 20 ಗ್ರಾಮ್.
ಅದೇ ಅದು 20 ಗ್ರಾಮ್ ಆಗುತ್ತೆ.
ಈ ಥರದೇ ಗುಂಡು ಗುಂಡು ಬೇರೆ ಡಿಸೈನ್, ಪರ್ಲ್ ಮಾತ್ರ ಈ ಥರನೇ. ಇದು ಒರಿಜಿನಲ್ ಪರ್ಲಾ?
ಒಳ್ಳೆ ಒಳ್ಳೆ ವಿಡಿಯೋ ಮಾಡಿ.
ಇವನ್ನು ಫಸ್ಟ್ ಮಾಡೋದು ಒಳ್ಳೆ ಒಳ್ಳೆ ವಿಡಿಯೋ ಮಾಡಿ ಅಂತ. ಅಯ್ಯೋ, ಈ ಚಿನ್ನ ಗಿನ್ನ ಎಲ್ಲ ತೋರಿಸ್ಲೇಬಾರ್ದಪ್ಪ. ಅಯ್ಯೋ, ನೆಗೆಟಿವ್ ಎನರ್ಜಿ ತುಂಬ. ಬರೀ ಚಿನ್ನ ಬೆಳ್ಳಿನೇ ತೋರಿಸ್ತಾರೆ ಅಂತ.
ಹಂಗೆ ನೆಗೆಟಿವ್ ಎನರ್ಜಿ ರಿಯಲಿ.
ಹ್ಞೂ ಎಸ್, ದೃಷ್ಟಿ
ನಾ ಪೂರ್ತಿ ದಿವಸ
ದೀಪಗಳು ದೀಪಗಳು ತಗೊಳ್ಳಿ.
ಕಣ್ಣು ಫುಲ್ಲು ಹೊಸದಾ?
Full new stock, full new stock ಬಂದೈತೆ ಅಂತ ತೋರಿಸಿ. New pattern, full latest, all sizes available
ಎಷ್ಟು ಜನ ಹುಡ್ಕೊಂಡ್ ಬಂದಿದ್ದೀವಿ ಅಂತ ಹೆಂಗೆ ಕಮೆಂಟ್ ಮಾಡಿದ್ರು ಗೊತ್ತಾ ನನಗೆ?
ಎಲ್ಲ ಹೇಳಿ. ನ್ಯೂ ಪ್ಯಾಟರ್ನ್, ಸ್ಪೆಷಲ್ ಡಿಸೈನ್ಸ್.
ನೀವೇನು ಹೇಳೋದೇ ಇಲ್ಲ ನನಗೆ ಯಾರ್ಯಾರು ಬಂದಿದ್ರು ಅಂತ.
ನಾ ಹೇಳಿದ್ನಲ್ಲ
ಎಲ್ಲ ತುಂಬ ಕೇಳ್ತಾರೆ, ಲೈಕ್ ಲೇಡೀಸ್ ಇವಾಗನು.
ಹ್ಞೂ ಹಾಂ, ನಾನು ಎಲ್ಲ ತೋರಿಸಿದ್ದೀನಿ ನಿಮ್ಮ ಅಂಗಡಿದ ಪ್ರತಿ ಒಂದೂ. ಕಡಿಮೆಗೆ ರೇಟ್ ಹಾಕ್ಕೊಡ್ತಾರೆ ಅಂತಲೂ ಹೇಳಿದ್ದೀನಿ.
ನೋಡು, ತೋರಿಸಿ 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 ತೋರಿಸಿ, ಚೆಕ್ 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 ಅಂತ ಇಲ್ಲಿ ತೋರಿಸಿ. ಹೊಸ ಹೊಸ ಬ್ರೇಸ್ಲೆಟ್ಗಳೆಲ್ಲ.
ನನ್ನ ಕೈಯಲ್ಲಿ ಬಂದಿದೆ. ಜಗಮಗ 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 ಅಂತ ಲೈಟ್ಗೆ. ಎಷ್ಟು ಗ್ರಾಮ್ ಇದೆ ಅದು? ಲೈಟ್ ವೆಯ್ಟಾ?
30.
13? ನೀವು ಹಾಕೊಂಡಿದ್ರಲ್ಲ ಬ್ರೇಸ್ಲೆಟು, ಅದು ಎಷ್ಟು ಗ್ರಾಮು?
ಬ್ಲ್ಯಾಕು 5 ಗ್ರಾಮ್ ಮಾಡಿಲ್ಲ.
ಹಾಂ, ಯಾವ ಬ್ಲ್ಯಾಕ್ ಅಲ್ಲಪ್ಪ, ನೀವು ವೇರ್ ಮಾಡಿದ್ರಲ್ಲ, ಡೈಲಿ ವೇರ್ ಮಾಡ್ತಾ ಇದ್ರಲ್ಲ ಕಡ, ಅದು ನಂಗೊಂದ್ಸಲಿ ತೋರಿಸಿದ್ರು ಅವರು, ಅವ್ರ ಕೈಯಿಂದ ತೆಗೆದು ಸತೀಶ್ಗೆ.
ಅದೇ ಬ್ಲ್ಯಾಕ್ ಬೆಲ್ಟು, ಅದು ಬ್ರೇಸ್ಲೆಟ್.
ಡೈಲಿ ಯೂಸ್ಗೆ
ಹಾಂ, ಡೈಲಿ ಯೂಸ್ಗೆ ಗಟ್ಟಿ ಅಂದ್ಬಿಡ್ತು.
ಅಷ್ಟೇ 5 ಗ್ರಾಮ್.
ಈಗ ನೀವು ವೇರ್ ಮಾಡಿರೋದು ಎಷ್ಟು ಗ್ರಾಮು?
ಇದು 50.
ಹಾಂ, ಕಡಿಮೆ 50. 50 ಅಂದಿದ ತಕ್ಷಣ ನಾನು ಹಂಗೆ ಓಡೋಡ್ಬೇಕು ಅಂತ ನೀವು.
All new stock.
New stock, new stock, ಎಲ್ಲ ಹೊಸ ಹೊಸದು.
ಟೈಮ್ ಇರೋ ತಿರ್ಗಾ ವಾಯ್ಸ್ ನಾವು ಮಾತಾಡ್ಬೇಕಾಗ್ಬೇಕು.
ಮಾಡಬೇಕು. ಆಮೇಲೆ
ನಮ್ಮ ಕಸ್ಟಮರ್ ಇದ್ದಾರೆ, ಯೂಟ್ಯೂಬ್ ಚಾನಲ್ಸ್ ಅವರು ಬರ್ತಾ ಇದ್ರು ಬಟ್ಟೆ ಅಂಗಡಿಯಲ್ಲಿ. ಸೊ ಅವಾಗ ಅವ್ರು ಹೇಳ್ತಾ ಇದ್ರು. ಸೊ
ನಿಮ್ಗೊಂದು ಸರ್ಪ್ರೈಸ್
ಮಕ್ಕಳದು
ಅವ್ರದ್ದು
ಕೊಡ್ಬೇಕು ಮೇಡಮ್, ನಿಮ್ಗೊಂದು ಸರ್ಪ್ರೈಸ್.
ಏನು ಏನು ಹೇಳಿ? ಓ,
ಇಲ್ಲ ಇಲ್ಲ,
ನಾನು ಅವ್ರಿಗೆ ಹೇಳಿದ್ದೆ, ಯಾರಿಗೋ ಮಾಡಿಸಿದ್ದಾರೆ ಅವರು. ಏ, ಅದಕ್ಕೆ ಹಾಕಿಪ್ಪ, ಅದಕ್ಕೆ ಸ್ಟ್ಯಾಂಡ್ಗೆ. ನಾನು ಅದು ಪ್ಲೇನ್ ಹೇಳಿದ್ದೆ, ನೀವು ಬೀಟಲ್ಲಿ ಯಾರಿಗೋ ಬೇರೆಯವ್ರದ್ದಾ ಇದು. ಎಷ್ಟು ಗ್ರಾಮ್ ಇದೆ? 40 ಮಾತ್ರ ಬೇಕು ನನಗೆ, ಅಷ್ಟೊಂದು ಬೇಡ. ನನ್ನ ಹತ್ರ ಆಲ್ರೆಡಿ ಇದೆ, ನಿಮ್ಮ ಹತ್ರನೇ ಮಾಡಿಸ್ಕೊಂಡಿದ್ದೀನಿ. ಅದು ಹಾಕೋದೇ ಇಲ್ಲ ಜಾಸ್ತಿ, ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಮಾತ್ರ.
ನನಗೆ ಡಬಲ್ ಸ್ಟೆಪ್ ಬೇಕು ಅಂದವ್ರು ಯಾರು?
ಅದು ಬೀಡ್ಸ್ ಎಲ್ಲ ಗ್ರೀನ್ ಮಾಡ್ಕೊಟ್ಟಿದ್ದೀರಲ್ಲ ನೀವೇ.
ಅಷ್ಟೇ ಬಂದಿದೆ 65.
40ಲಿ ಮಾಡಿ, ಆ ಬೀಡ್ಸ್ ಎಲ್ಲ ತೆಗೆದ್ಬಿಡಿ.
ಭಯಂಕರ ಇದೆ ಅಲ್ಲ, ಚೆನ್ನಾಗಿ ಬಂದಿಲ್ಲ?
ಚೆನ್ನಾಗಿದೆ, ಸಖತ್ತಾಗಿದೆ, ಚೆನ್ನಾಗಿ ಬಂತು.
ಕ್ರೇನ್ ಚೆನ್ನಾಗಿತ್ತು.
ದುಡ್ಡು ಚೆನ್ನಾಗಿಲ್ವಾ?
ಸೊ ಅವ್ರು ಹೇಳಿದ್ರು,
ಏ, ಈ ಥರದ್ರಲ್ಲಿ ನಂಗೆ ತಂದ್ಕೊಡಿ. ಅದು ಹೇಳಿದ್ನಲ್ಲ ಬೀಟು, ಅದು ಮೊನ್ನೆ ತಗೊಂಡಲ್ಲ, ಅದ್ರ ಬದಲು ಇದೇ ತಗೋತೀನಿ. ಇತ್ತು, ಇದು ಸೈಡಲ್ಲಿ ಇಟ್ಟಿರ್ತೀನಿ.
10 ಗ್ರಾಮ್ 11 ಗ್ರಾಮ್ ನೆಕ್ಲೆಸ್.
ಎಷ್ಟು ಗ್ರಾಮ್ ಇದೆ ಇದೆಲ್ಲ?
ಅಕಸ್ಮಾತ್ ನಂಗೆ ಗೊತ್ತಿದ್ರೆ ನಾನು ಮಾತಾಡ್ತಾ ಇದ್ದೆ.
ಇದು 10 12 ಆ ರೇಂಜಲ್ಲಿ. ಇದು ಅಷ್ಟೇ, ಬರೀ 10 grams, 15 grams, only 12 gram chokers, 12 grams, less weight,
Light weight chokers. ತೋರಿಸಿ ವೆರೈಟೀಸ್. ಇಷ್ಟ ಇದೆ ಅವ್ರು ಬಂದು ಮಾಡಿಸ್ಕೋತಾರೆ.
10 ಗ್ರಾಮ್ಸ್.
ಸೈಜ್ ಹೇಳಿ.
ಸೈಜ್ ಎಲ್ಲ ಆಗ್ತದೆ, 1-2 ಗ್ರಾಮ್ ಹೆಚ್ಚು ಕಡಿಮೆ.
ಹೌದಾ? Ladies plain bangle.
ಹಾಂ, plain bangles 10 grams, 10 grams new choker, special design, special work.
ಸಖತ್ತಾಗಿದೆ ಅಲ್ವಾ ಇದು?
Special work. ಈಗ ನೆಕ್ಸ್ಟ್ ಅಪ್ಕಮಿಂಗ್ ಪ್ಯಾಟರ್ನ್ಸ್ ಇವೆಲ್ಲ ಪೆಂಡೆಂಟ್ಸ್,
ಪೆಂಡೆಂಟ್. ಹಾಂ, ಲಕ್ಷ್ಮಿ. ಇದು ಕುಂದನ್ ನೋಡಿದ್ದೆ ನಾನಿದು.
Lakshmi pendant.
ರೀಸನಬಲ್ ಹಾಕೊಡ್ತಾರೆ. ಯಾರೇ ಇದ್ದರು ಬ್ಯಾಂಗ್ಳೂರಿಂದ ಹುಡ್ಕೊಂಬರ್ತೀರಾ, ಅವ್ರು ನನಗೆ ಹೇಳ್ತಾರೆ.
Simple chains only 3 grams,
ನೋಡಿ, beat kundan work ಅದು.
only 3 grams beads chain,
Beat chain.
5 grams full necklace stone work,
ಅಬ್ಬಾ, ಎಷ್ಟು ಚೆನ್ನಾಗಿದೆ ಅಲ್ವಾ? ಆಸೆ ಆಗ್ತಾಯಿದೆ ನೋಡಬೇಕು ಅಂತ.
only 5 grams, 5 grams
ಎಷ್ಟು? jhumkas ತೋರಿಸ್ತಾರೆ ಇವಾಗಿರಿ. ಎಷ್ಟು ಜನ ಇಷ್ಟಪಡ್ತಾರೆ ನಮ್ಮ ಜುಮ್ಕಾ ಎಲ್ಲ. ನಾನು ಇವ್ರ ಅಂಗಡಿಲೇ ತೊಗೊಂಡಿರೋದು ಎಲ್ಲ jhumka.
special, only 3.5 grams, full latest work.
ಯಾವ್ದು ಇಷ್ಟ ಆಯಿತು ಕಮೆಂಟಲ್ಲಿ ಹೇಳಿ. ಯಾವುದಾದ್ರೂ ಬೇಕಿದ್ರೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ, ಇವ್ರ ಹತ್ರನೇ ಬನ್ನಿ.
ಬರೀ 2.5 gram, only 2.5 grams, very beautiful design.
ಸಕ್ಕತ್ತಾಗಿದೆ. ಇವರು ಆಚಾರ ಇಟ್ಕೊಂಡು ಮಾಡಿಸೋದು, ಯಾವ ಡಿಸೈನ್ ಹೇಳಿದ್ರು ಮಾಡಿಕೊಡ್ತಾರೆ. ಇವ್ರ ಹತ್ರ ಇರೋ ಡಿಸೈನ್ಸು ಸಖತ್ತಾಗಿದೆ.
3 grams.
ಹ್ಞೂ.
ಮುತ್ತು ಚೈನ್.
ಹೌದು, ಮಕ್ಳಿಗೆಲ್ಲ ಸಖತ್ತಾಗಿರುತ್ತೆ.
ಟ್ರೆಂಡಿಂಗ್ ಅಲ್ಲ?
ಹೌದು.
Trending new design necklace, 4 grams. ತುಂಬ ಲೈಟ್ ವೆಯ್ಟು.
ಅದು ನೋಡಿದ್ರೆ 4 ಗ್ರಾಮ್ ಅಂತ ಅನ್ಸೋದೇ ಇಲ್ಲ, ನಿಜ.
ಹಾಂ, Function wear, party wears.
ನೀವು ಇದೆಲ್ಲ ಒಂದು ಬೇರೆ ಟ್ರೇಗೆ ಹಾಕಿ ಹೇಳ್ತೀನಿ.
Deepu, ಹೊರಗೆ. ಹಾಂ, ಜಮ.
4ಆ?
Just 4 grams, special design.
ನೋಡಿ ಸಖತ್ತಾಗಿದೆ ಅಂತ. Wow, just looking like a wow. <laughs> Back chain ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಟ್ಯಾಗ್ ಸಿಗುತ್ತೆ.
Oh,
ಎಷ್ಟು ಗ್ರಾಮ್ ಇದು?
10 grams, full set with tops.
Tops ಇದೆ, ಇಯರಿಂಗ್ಸು ಸೆಟ್ ಕೂಡ ಇದೆ. ಇದು ರೂಬಿ ಮತ್ತು pearl,
Ruby, pearl and stones ಬರ್ತದೆ.
stone work.
Jhumka
ವಾ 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 ವಾ, ನೋಡಿ ನೋಡಿ ನೋಡಿ, ಜುಮ್ಕ ಯಾರಿಗೆಲ್ಲ ಇಷ್ಟ? ನನ್ನ ಹತ್ರ ಇರೋ ಜುಮ್ಕ ಎಷ್ಟು ಜನ ಇಷ್ಟಪಡ್ತೀರಾ?
ಓನ್ಲಿ 10 grams.
ಎಲ್ಲ ಎಷ್ಟು ಇದು?
10 grams. ಅದು 10.
ನೋಡಿ, ತುಂಬ ಲೈಟ್ ವೆಯ್ಟ್ ಇದು, 10 ಗ್ರಾಮ್ ಅಂತ ಅನ್ಸೋದೇ ಇಲ್ಲ.
Ramleela 8 grams.
Wow, ಎಷ್ಟು ಲೈಟ್ ವೆಯ್ಟ್ ಇದೆ ನೋಡಿ. ಮಧ್ಯ ಒಂದು ಗ್ರೀನ್ ಮಾತ್ರ ಇದೆ ಸ್ಟೋನು. ಇದೆಲ್ಲ ಬ್ಲ್ಯಾಕ್ ಫಿನಿಶ್, ಮ್ಯಾಟ್ ಫಿನಿಶ್. ಇದು ಬೇಕಿದ್ರೆ ರೆಡ್ಡಲ್ಲೂ ಮಾಡ್ಕೊಡ್ತಾರಲ್ವಾ?
Oh, easily
ಓ ಸಾರಿ ಸಾರಿ,
65 grams.
ಅಷ್ಟೇನಾ?
ಹ್ಞೂ
65 ಇದೆ ನೋಡಿ ಫ್ರೆಂಡ್ಸ್. ಯಾರ್ಯಾರು ಇವ್ರ ಅಂಗಡಿ ಕನ್ನ ಹಾಕಬೇಕು ಅಂದ್ಕೊಂಡಿದ್ದೀರಾ, ಬೇಗ ಬೇಗ ಬಂದು ಕನ್ನ ಹಾಕಿ ದುಡ್ಡು ಕೊಟ್ಟು ಮಾಡಿಸ್ಕೊಂಡೋಗಿ. ತುಂಬ ಲೈಟ್ ವೆಯ್ಟು, ಗ್ರ್ಯಾಂಡ್ ಲಕ್ಕು. ಇದು ಯಾರಾದರೂ ನೋಡಿದ್ರೆ 65 ಗ್ರಾಮ್ಸ್ ಅಂತ ಅಂತಾರ, ಅರೌಂಡ್ 100 ಗ್ರಾಮ್, 110 ಗ್ರಾಮ್ ಅಂತ ಅನ್ಸುತ್ತೆ. ಬಟ್ ಓನ್ಲಿ 65 ಗ್ರಾಮ್ಸ್ ಇವರೇ ಮಾಡಿಸಿರೋದು. ಸಖತ್ತಾಗಿದೆ. ಕಣ್ಣಲ್ಲಿ ನನಗೆ ಆಸೆ ಬರ್ತಾಯಿದೆ ತೊಗೋಬೇಕು ಅಂತ, ಬಟ್ ಬೇಡ. ಒಳ್ಳೆ ಒಳ್ಳೆ ಸಿಲ್ವರ್ ಕಲೆಕ್ಷನ್ಸ್ ಎಲ್ಲ ಬಂದಿದೆ. ನನ್ಗೆ ಗೊತ್ತಲ್ಲ ಯಾವಾಗಲೂ ಇಲ್ಲೇ ಕನ್ನ ಹಾಕೋದು. ನೀವು ಬನ್ನಿ ಕನ್ನ ಹಾಕಿ, ರೀಸನಬಲ್ ಆಗಿ ಮಾಡಿಕೊಡ್ತಾರೆ, ಒಳ್ಳೆ ಕ್ವಾಲಿಟಿ.
ಹ್ಞೂ ಹ್ಞೂ
ಹಿಂಗಿಟ್ಬಿಟ್ರೆ <laughs> ನಾನು ಯಾವುದು ನೋಡಿ ಯಾವುದು ಬಿಡಲಿ. ನೋಡಿ ನೋಡಿ, ನಾನೇನೋ ಒಂದು ನೋಡೋಕ್ಕೆ ಅಂತ ಬಂದೆ.
ಅವ್ರು ಗಾಬರಿ ಆಗ್ಬಿಡ್ಬೇಕು. ಅವ್ರಿಗೆ ಹೇಳಿ ಫುಲ್ ಲೇಟೆಸ್ಟ್ ಸ್ಟಾಕ್ ಬಂದಿದೆ ಅಂತ.
ಹಾಂ, ಎಲ್ಲ ಹೊಸ ಹೊಸ ಕಲೆಕ್ಷನ್ಸು. ನಾನು ಏನೋ ನೋಡೋಕ್ಕೆ ಅಂತ ಬಂದೆ ಆಯಿತಾ. ಇದ್ರದ್ದು ಒಂದು ಸೆಟ್ ನೋಡಿದ್ದೆ ಸರ, ಅದು ನೋಡೋಕ್ಕೆ ಅಂತ ಬಂದೆ. ಬಟ್ ನನಗಿಷ್ಟು ಹೊಸ ಹೊಸ ಪ್ಯಾಟ್ರನ್ಸ್ ಎಲ್ಲ ನೋಡ್ಲಿಕ್ಕೆ ಸಿಕ್ತು. ಎಷ್ಟು ಇದು ನೋಡಿ, ಇದು ಓನ್ಲಿ 10 ಗ್ರಾಮ್ಸ್ ಅಂತೆ. ನಿಜಕ್ಕೂ ಇದು ಹೊಸ ಹೊಸ ಪ್ಯಾಟ್ರನ್ ನಿಮ್ಗೆಲ್ಲೂ ಸಿಕ್ಕಲ್ಲ. ಬೇರೆ ಕಡೆ ನೀವು ಈ ಥರ ಸ್ಕ್ರೀನ್ಶಾಟ್ ಮಾಡಿ ನೋಡ್ಕೊಂಡು ಹೋಗಬೇಕು.
ಸ್ವಲ್ಪ ಡಿಸೈನ್ಸ್ ಎಲ್ಲ ಬೇರೆ ಇರುತ್ತೆ. ಬಟ್ ಇದು ಯಾರಾದರೂ ನಂಬ್ತೀರಾ ಫ್ರೆಂಡ್ಸ್? ಇದು ನೋಡಿದ್ರೆ ಓನ್ಲಿ 10 ಗ್ರಾಮ್ ಜುಮ್ಕಾ ಅಂತ ನಂಗೆ ನಿಜಕ್ಕೂ ಆಸೆ ಆಗ್ತಾ ಇದೆ. ಬಟ್ ನನ್ನ ಹತ್ರ ಆಲ್ರೆಡಿ ತುಂಬ ಜುಮ್ಕಾಸ್ ಇದೆ. ನೋಡೋಣ ಅಪ್ಕಮಿಂಗ್ ಯಾವ್ದಾರ ಒಕೇಶನ್ ಬಿದ್ದರೆ. ನೋಡಿ, ಅದರಲ್ಲೇ ರೂಬಿ. ನಾನು ಇದನ್ನು ಪರ್ಲಲ್ಲಿ ನೋಡಿದೆ.
ಅವಳ
ಇದು ಜೇಡ ಅಲ್ವಾ?
ಅವಳ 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 ಅವಳ.
ಜೇಡ, ಅವಳ ಅವಳ ಸೇಮ್. ನಾನು ಈ ಥರದ್ದು ಸರ ನೋಡೋಕೆ ಅಂತ ಬಂದೆ ಆಯಿತಾ. ಇಷ್ಟು ನೋಡ್ಲಿಕ್ಕೆ ಸಿಕ್ತು. ಎಲ್ಲ ಹೊಸ ಪ್ಯಾಟ್ರನ್ ತೋರಿಸಿ ಗುಡೆ ಹಾಕೊಂಡಿದ್ದಾರೆ ನೋಡಿ. ನಗದು ಬೇರೆ ಅವರು. <laughs> ಡಿಸೈನ್ಸ್ ನೋಡಿ, ಒಂದಕ್ಕಿಂತ ಒಂದು ಎಷ್ಟು ಯೂನಿಕ್ ಆಗಿದೆ. ಪ್ಯಾಟ್ರನ್ನು ಅಷ್ಟೇ ಸಖತ್ತಾಗಿದೆ. ಬೇಗ ಬೇಗ ಬನ್ನಿ, ಮಾಡಿಸ್ಕೊಳ್ಳಿ, ಓಕೆನಾ? ಎಷ್ಟು ಜನ ಬರ್ತೀರಾ ನೋಡ್ತೀನಿ. ಸುಮಾರು ಜನ ಬ್ಯಾಂಗ್ಳೂರಿಂದ ಬಂದಿದ್ದೀರಾ, ಅವ್ರು ಹೇಳ್ತಾರೆ ನನಗೆ. Thank you, ಹಿಂಗೆ ಬರ್ತಾ ಇರಿ.
ನಾನು ಮುಂಚಿತವಾಗೇ ಹೇಳ್ಬಿಡ್ತಾ ಇದ್ದೀನಿ, ಇದು ಯಾವುದೇ ರೀತಿ ಪ್ರಮೋಷನ್ ಮಣ್ಣು ಮಸಿ ಎಂಥ ವಿಡಿಯೋನೂ ಅಲ್ಲ. ನಾನು ಹೋಗಿದ್ದು ನನ್ನ ಮಗಳಿಗೆ ಓಲೆ ತೊಗೊಳಕ್ಕೆ, ಸ್ಟಡ್ ತೊಗೊಂಡೆ. ಸೊ ಆವಾಗ ಮಾಡ್ಕೊಂಡಿರೋಂಥ ವಿಡಿಯೋ. ಸೊ ಸಂಜೆ ಆಗೇ ಹೋಯ್ತು. ನಾನು ಮತ್ತೆ ಮನೆಗೆ ಬಂದು ಏನಪ್ಪ ಅಡುಗೆ ಮಾಡೋದು, ಅಲ್ಲೇ 8:30 ಆಗೋಯ್ತು. ಸೊ ಇಷ್ಟರಲ್ಲಿ ಏನು ಮಾಡ್ತೀಯಾ ಬಾ ಅಂತ ಹೇಳಿ ಸತೀಶ್ ನಮ್ಮ ರೆಗ್ಯುಲರ್ ಸ್ಪಾಟ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ರೋಟಿ ತಿನ್ಕೊಂಬರೋಣ ಅಂತ. ಸತೀಶ್ಗೆ ಹೋಟೆಲಲ್ಲೆಲ್ಲ ಕುತ್ಕೊಂಡು ತಿನ್ನೋಕ್ಕೆ ಇಷ್ಟ ಆಗಲ್ಲ. ಈ ಡಾಬಾ ಆಮೇಲೆ ರೋಡ್ ಸೈಡ್ ಈ ಥರದ್ದೆಲ್ಲ ಅಂದರೆ ಅವ್ರ ಫ್ರೆಂಡ್ಸೇ ಸುಮಾರು ಜನ ಇದ್ದಾರೆ, ಅವರೆಲ್ಲ ರೋಟಿ ಹುಡುಗರು, ಅವ್ರಿಗೆಲ್ಲ ಪರಿಚಯ. ಹಂಗನ್ಬಿಟ್ಟು ಬಿಟ್ಟು ಅಂತೂ ತಿನ್ಕೊಂಬರಲ್ಲ, ದುಡ್ಡು ಕೊಟ್ಟೆ ತಿನ್ಕೊಂಬರೋದು. ಸೊ ನಾ ಸುಮಾರು ದಿನ ಆಗಿತ್ತಲ್ವ, ಹಾಗಾಗಿ ಹೋಗಿದ್ದು. ರೋಟಿ ತೊಗೊಂಡ್ವಿ, ಗೋಧಿ ತೊಗೊಂಡು ಮತ್ತು ಮಶ್ರೂಮ್, ಮೈದಾ ಜಾಸ್ತಿ ತೊಗೊಳಲ್ಲ, ಗೋಧಿ ಇದೇನೆ. ಮಶ್ರೂಮ್ ಗ್ರೇವಿ ತೊಗೊಂಡ್ವಿ. ಅಷ್ಟರಲ್ಲಿ ಅವಳು ಸ್ವಲ್ಪ ಬೇಬಿ ಕಾರ್ನ್ ಬೇಕು ಅಂದ್ಲು, ಹಾಗಾಗಿ ಬೇಬಿ ಕಾರ್ನ್ ಮಂಚೂರಿ ತೊಗೊಂಡ್ವಿ. ನೂಡಲ್ಸ್ ಹೇಳ್ದೆ ನಾನು ನನಗೆ ಅಂತ ಹೇಳಿ. ಸೊ ಮೇಡಮ್ ಖಾಲಿ ಆಗಿಬಿಟ್ಟಿದೆ ಅಂತಂದರು. ಸೊ it's okay ಅಂತ ಹೇಳಿ ಅದನ್ನೇ ತಿನ್ಕೊಂಡು ಹೊಟ್ಟೆ ತುಂಬ ವಿಕ್ಕಿಗೂ ಟ್ಯೂಷನಿಗೆ ಹೋಗಿದ್ದ, ಅವನಿಗೂ ಪಾರ್ಸಲ್ ಮಾಡಿಸ್ಕೊಂಡು ಫೈನಲಿ ಮನೆಗೆ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ full video. Thank you for watching, keep supporting me. Video ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅಲ್ಲೂ ರೇಗ್ತಾ ಇದ್ದಾರೆ, ಫೋನ್ ಇಟ್ಕೊಂಡಿದ್ಯಾ ಗಾಡೀಲಿ ಬರುವಾಗ ಅಂತ. ಸೊ ಹೋಪ್ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿರುತ್ತೆ ಅಂತ. Love you, bye, take care.